ಭಾರಿ ಮಳೆಗೆ ಕೆಆರ್ ಮಾರ್ಕೆಟ್ ಕಂಪ್ಲೀಟ್ ಆಗಿ ಜಲಮಯ ಆಗೋಗಿದೆ. ಬೆಂಗಳೂರಿನಲ್ಲಿ ಮಳೆ ಸಾಕಷ್ಟು ಅವಾಂತರವನ್ನ ಕೂಡ ಸೃಷ್ಟಿ ಮಾಡ್ತಾ ಇದೆ. ಕೆಆರ್ ಮಾರ್ಕೆಟ್ಗೆ ನೀರು ನುಗ್ಗಿದೆ. ಮಾರ್ಕೆಟ್ ಪಾರ್ಕಿಂಗ್ ಲಾಟ್ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ನೀರಲ್ಲಿ ಮುಳುಗಿವೆ ನೂರಾರು ವಾಹನಗಳು. ಬೆಂಗಳೂರಲ್ಲಿ ಮಳೆ ಸಾಕಷ್ಟು ಅವಾಂತರವನ್ನ ಕೂಡ ಉಂಟು ಮಾಡಿದೆ. ಕಂಪ್ಲೀಟ್ ಮಾರ್ಕೆಟ್ ಯಾವ ರೀತಿಯಾಗಿದೆ ಅಂತಂದ್ರೆ ಕಂಪ್ಲೀಟ್ ಆಗಿ ನೀರು ತುಂಬಿಕೊಂಡಿದೆ. ಸಾಮಾನ್ಯವಾಗಿ ಅಲ್ಲಿ ಓಡಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಜನ ಓಡಾಟವನ್ನ ಮಾಡ್ತಾ ಇರ್ತಾರೆ. ಮತ್ತೆ ಒಂದಷ್ಟು ನೋಡಿ ವ್ಯಾಪಾರ ವಹಿವಾಟು ಆಗುವಂತಹ ಸಂದರ್ಭದಲ್ಲಿ ಒಂದಷ್ಟು ಕಸ ಕಡ್ಡಿಗಳನ್ನ ಕೂಡ ಅಲ್ಲೇ ಬಿಟ್ಟಿರ್ತಾರೆ. ಸೊ ಹಾಗಾಗಿ ಮ್ಯಾನ್ ಹೋಲ್ಗಳಿಗೆ ಸರಿಯಾಗಿ ನೀರು ಹೋಗೋದಕ್ಕೆ ಸಾಧ್ಯ ಆಗದೆ ಇದ್ದಿದ್ರಿಂದ ಈ ರೀತಿಯಾಗಿ ಮಳೆಯ ನೀರು ನಿಂತು ಅವ್ಯವಸ್ಥೆಯ ಆಗರವಾಗಿದೆ ಮಾರ್ಕೆಟ್. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಸರಿಯಾದ ವ್ಯವಸ್ಥೆ ಇಲ್ಲ, ಒಳಚರಂಡಿ ಸರಿಯಾಗಿ ಮಾಡಿಲ್ಲ ಅನ್ನೋದು ಮೇಲ್ನೋಟಕ್ಕೂ ಕೂಡ ಕಾಣಿಸ್ತಾ ಇದೆ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಮಾರ್ಕೆಟ್ ಅಂದ ತಕ್ಷಣ ನಮ್ಗೆ ಹೂವು ಮತ್ತೆ ತರಕಾರಿ, ಫ್ರೂಟ್ಸ್ಗಳು ಇವೆಲ್ಲವನ್ನ ಕೂಡ ಪರ್ಚೇಸ್ ಮಾಡುವಂತಹ ಸ್ಥಳ. ಆ ಸ್ಥಳವನ್ನ ಮೊದಲಿಗೆ ನಾವು ನೀಟಾಗಿ ಇಟ್ಕೊಳ್ಬೇಕು. ಬಟ್ ಆದ್ರೆ ಅಲ್ಲಿನ ಜನತೆ ಅದನ್ನ ಮೇಂಟೈನ್ ಮಾಡಿರೋದಿಲ್ಲ. ಸೊ ಹಾಗಾಗಿ ಅಲ್ಲಲ್ಲಿ ಕಸ ಕಡ್ಡಿಗಳು ಕೂಡ ತುಂಬಿಕೊಂಡಿರತ್ತೆ. ಅದನ್ನ ಕ್ಲೀನ್ ಮಾಡದೆ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಕೆಆರ್ ಮಾರ್ಕೆಟ್ನಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದರ ಕುರಿತು ನನ್ನ ಕಲೀಗ್ ಚರಣ್ ವಿವರಣೆಯನ್ನ ಕೊಟ್ಟಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ ಅಂತ ಹೇಳಿ ವಿವರಿಸಿದ್ದಾರೆ. ನೋಡ್ತಾ ಹೋಗೋಣ ಒಮ್ಮೆ.
ಸಿಲಿಕಾನ್ ಸಿಟಿಯಲ್ಲಿ ಕಳೆದ 3-4 ದಿನಗಳಿಂದ ಮಳೆ ಜೋರಾಗಿ ಸುರಿತಾ ಇದೆ. ಧಾರಾಕಾರವಾಗಿ ಸುರಿತಿರುವಂತಹ ಮಳೆಗೆ ಒಂದೆಡೆ ರಸ್ತೆಗಳಾಗಿರ್ಬೋದು, ಅಪಾರ್ಟ್ಮೆಂಟ್ಗಳಾಗಿರ್ಬೋದು, ಮನೆಗಳಾಗಿರ್ಬೋದು ಸಂಪೂರ್ಣವಾಗಿ ಜಲಾವೃತಗೊಳ್ತಾ ಇದೆ. ಈ ಮಧ್ಯೆ ಬೆಂಗಳೂರಿನ ಪ್ರಮುಖ ಮಾರ್ಕೆಟ್ ಆಗಿರುವಂತಹ ಕೆಆರ್ ಮಾರ್ಕೆಟ್ಗೆ ಕೂಡ ಮಳೆಯ ಎಫೆಕ್ಟ್ ತಟ್ಟಿರುವಂಥದ್ದು. ಪ್ರಮುಖವಾಗಿ ಕೆಆರ್ ಮಾರ್ಕೆಟ್ನ ಒಳಭಾಗದಲ್ಲಿ ಅಂತ ಹೇಳಿದ್ರೆ ಕೆಆರ್ ಮಾರ್ಕೆಟ್ಗೆ ಬರುವಂತಹ ಗ್ರಾಹಕರಿಗೆ ಆಗಿರ್ಬೋದು ಮತ್ತು ವ್ಯಾಪಾರಿಗಳಿಗೆ ಆಗಿರ್ಬೋದು ನಿರ್ಮಿಸಲ್ಪಟ್ಟಿರುವಂತಹ ಅಂಡರ್ ಪಾಸ್ನಲ್ಲಿರುವಂತಹ ಒಂದು ಅಂಡರ್ ಗ್ರೌಂಡ್ನಲ್ಲಿರುವಂತಹ ಒಂದು ಪಾರ್ಕಿಂಗ್ ಲಾಟ್ ಏನಿದೆ, ಆ ಒಂದು ಪಾರ್ಕಿಂಗ್ ಲಾಟ್ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂಥದ್ದು. ಸುಮಾರು 100ಕ್ಕೂ ಹೆಚ್ಚು ವಾಹನಗಳು ಕೂಡ ಈ ಒಂದು ಅಂಡರ್ ಪಾಸ್ನ ಅಂಡರ್ ಗ್ರೌಂಡ್ನಲ್ಲಿರುವಂತಹ ಪಾರ್ಕಿಂಗ್ನಲ್ಲಿ ಲಾಕ್ ಆಗಿರುವಂಥದ್ದು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ನಮ್ಮ ವಿಡಿಯೋ ಜರ್ನಲಿಸ್ಟ್ ಪೃಥ್ವಿರಾಜ್ ನಿಮಗೆ ತೋರಿಸ್ತಾ ಹೋಗ್ತಾರೆ, ಪ್ರತಿಯೊಂದು ವಾಹನವನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಒಂದೆಡೆ ಏನು ಬಂದಿರುವಂತಹ ಗ್ರಾಹಕರಾಗಿದ್ದಂತಹ ಒಂದಿಷ್ಟು ಬೈಕ್ಗಳು ಲಾಕ್ ಆಗಿದೆ. ಅದೇ ರೀತಿಯಾಗಿ ವ್ಯಾಪಾರಿಗಳ ಪಿಕಪ್ ಕೂಡ ಅದೇ ರೀತಿಯಾಗಿ ಲಾಕ್ ಆಗಿ ಕೂಡ ನಿಂತಿರುವಂಥದ್ದು. ಯಾವುದೇ ರೀತಿಯಾದಂತಹ ಸಂಚಾರ ಇಲ್ಲದೆ ನಿನ್ನೆ ಮತ್ತೆ ಮೊನ್ನೆ ರಾತ್ರಿ ಸುರಿದಂತಹ ಮಳೆಗೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಸುಮಾರು 3ರಿಂದ 4 ಅಡಿಯಷ್ಟು ನೀರು ತುಂಬಿಕೊಂಡಿರುವಂಥದ್ದು. ಇದರ ಜೊತೆ ಜೊತೆಗೆ ವ್ಯಾಪಾರಿಗಳ ತಳ್ಳುಗಾಡಿ ಏನಿದೆ ಅದು ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಲಾಕ್ ಆಗಿ ನಿಂತಿರುವಂಥದ್ದು. ಯಾವುದೇ ರೀತಿಯಾಗಿ ಅದನ್ನ ಹೊರತೆಗಿಲಿಕ್ಕೆ ಆಗ್ತಾ ಇಲ್ಲ. ಮತ್ತೊಂದು ಕಡೆಯಲ್ಲಿ ನೀರು ಹೊರ ಹೋಗೋದಕ್ಕೆ ಕೂಡ ಈ ಒಂದು ಪಾರ್ಕಿಂಗ್ ಲೇಔಟ್ನಲ್ಲಿ ಜಾಗ ಇಲ್ಲದೆ ಇರೋದ್ರಿಂದಾಗಿ ಸಂಪೂರ್ಣವಾಗಿ ಡೌನ್ ಇದೆ. ಹಾಗಾಗಿ ಮೇಲ್ಭಾಗದಿಂದ ಅಂತ ಬಂದ ನೀರು ಕೊಚ್ಚಿಕೊಂಡು ನೇರವಾಗಿ ಬಂದು ಈ ಒಂದು ಪಾರ್ಕಿಂಗ್ ಲಾಟ್ ಸೇರಿಕೊಳ್ಳುತ್ತೆ. ಹೀಗಾಗಿ ಸಂಪೂರ್ಣವಾಗಿ ವಾಹನಗಳು ಲಾಕ್ ಆಗಿರುವಂಥದ್ದು. ಜೊತೆ ಜೊತೆಗೆ ಗಾಡಿಗಳು ಕೂಡ, ತಳ್ಳುಗಾಡಿ ಏನಿದೆ ಮತ್ತೆ ಒಂದಿಷ್ಟು ವಸ್ತುಗಳು ಏನಿದೆ ಇಟ್ಕೊಂಡಿದ್ರು ಇಲ್ಲಿ ವ್ಯಾಪಾರಿಗಳು ಪ್ರಮುಖವಾಗಿ ವ್ಯಾಪಾರ ಮುಗಿದ ಬಳಿಕ ತಮ್ಮ ವಸ್ತುಗಳೇನಿದೆ, ತರಕಾರಿ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಇದನ್ನ ಒಂದು ಭಾಗದಲ್ಲಿ ತಮ್ಮ ತಮ್ಮ ಗಾಡಿಗಳ ಮೂಲಕ ಮತ್ತೆ ಒಂದು ಬದಿಯಲ್ಲಿ ಇಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಈ ಒಂದು ಮಳೆಯ ಎಫೆಕ್ಟ್ನಿಂದಾಗಿ ಸಂಪೂರ್ಣವಾಗಿ ಎಲ್ಲ ನಾಶ ಆಗಿ ಹೋಗಿರುವಂಥದ್ದು ಗಮನಿಸ್ತಾ ಇರ್ಬೋದು. ಯಾವ ರೀತಿಯಾಗಿ ಹೂ ಹಣ್ಣುಗಳೆಲ್ಲ ನೀರಿನಲ್ಲಿ ತೇಲ್ತಾ ಇದೆ ಅನ್ನೋದನ್ನ ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಇನ್ನು ಈ ಒಂದು ಜಾಗಕ್ಕೆ ವ್ಯಾಪಾರಿಗಳಿಗೆ ಇದರಿಂದಾಗಿ ಸಂಪೂರ್ಣವಾಗಿ ನಷ್ಟ ಆಗ್ತಾ ಇರುವಂಥದ್ದು. ಜೊತೆ ಜೊತೆಗೆ ಏನು ವ್ಯಾಪಾರಕ್ಕೆ ಅಂತ ಬಂದಿದ್ದಂತಹ ಗ್ರಾಹಕರೇನಿದ್ದಾರೆ ಅವರ ವಾಹನಗಳು ಕೂಡ ಸಂಪೂರ್ಣವಾಗಿ ಜಖಂ ಆಗಿರುವಂಥದ್ದು. ಒಂದೆಡೆ ಈಗ ಸದ್ಯಕ್ಕೆ ಕೆಆರ್ ಮಾರ್ಕೆಟ್ನ ಸಿಬ್ಬಂದಿಗಳೇ ಒಂದಿಷ್ಟು ಪ್ರಯತ್ನವನ್ನ, ನೀರು ಹೊರತೆಗೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇರ್ಬೋದು, ಒಂದು ಜನರೇಟರ್ ರೀತಿಯಲ್ಲಿ ಅಂತ ಹೇಳಿದ್ರೆ ಪಂಪನ್ನ ತಂದು ನೀರನ್ನ ಹೊರ ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಹೊರ ಹಾಕಿದಂತ ನೀರು ಮೇಲ್ಭಾಗಕ್ಕೆ ಹೋದ್ರೆ ಮತ್ತೆ ಕೆಳಭಾಗಕ್ಕೆ ಬರ್ತಾ ಇದೆ. ಒಂದಿಷ್ಟು ಸಮಸ್ಯೆಗಳು ಕೂಡ ಎದುರಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಈ ಒಂದು ನೀರನ್ನ ಹೊರ ಹಾಕಿದ್ರೆ ಇದು ಡೌನ್ ಇರೋದ್ರಿಂದಾಗಿ, ಅಂಡರ್ ಗ್ರೌಂಡ್ ನಲ್ಲಿ ಇರೋದ್ರಿಂದಾಗಿ ಸಂಪೂರ್ಣವಾಗಿ ಸಮಸ್ಯೆಗಳು ಎದುರಾಗ್ತಾ ಇದೆ. ಮತ್ತೆ ಏನು ವ್ಯಾಪಾರಿಗಳಾಗಿರ್ಬೋದು, ಈ ಒಂದು ಒಳಭಾಗದಲ್ಲಿ ನೀರು ಹೋಗ್ಲಿಕ್ಕೆ ಕೂಡ ಜಾಗ ಇಲ್ಲ. ಯಾಕಂತ ಹೇಳಿದ್ರೆ ಸ್ವಚ್ಛತೆಯನ್ನ ಕಾಪಾಡಿಕೊಂಡಿಲ್ಲ. ಮತ್ತೆ ಒಂದಿಷ್ಟು ತರಕಾರಿಗಳ, ಹೂ ಹಣ್ಣುಗಳ ಒಂದು ಕಸ ಕಡ್ಡಿಗಳು ಏನಿದೆ ಈ ಒಂದು ಜಾಗದಲ್ಲಿ ತುಂಬಿಕೊಂಡಿರೋದ್ರಿಂದ ನೀರು ಕೂಡ ಸಂಪೂರ್ಣವಾಗಿ ಸಫಿಷಿಯೆಂಟ್ ಆಗಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಮಳೆಯ ಎಫೆಕ್ಟ್ ಒಂದೆಡೆ ರಸ್ತೆಯ ವಾಹನ ಸವಾರರಿಗೆ, ನಿವಾಸಿಗಳಿಗೆ ತಡ್ತಾ ಇದ್ರೆ, ಮತ್ತೊಂದೆಡೆ ವ್ಯಾಪಾರಿಗಳಿಗೆ ಮತ್ತೆ ಗ್ರಾಹಕರಿಗೆ ಕೂಡ ತಡ್ತಾ ಇರುವಂತದ್ದು. ಏನೋ ಮನೆಯಲ್ಲಿ ಹಬ್ಬ ಇದೆ, ಪೂಜೆ ಇದೆ, ಮತ್ತೆ ಇನ್ನಿಷ್ಟು ಫಂಕ್ಷನ್ಗಳಿದೆ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಒಂದಿಷ್ಟು ವ್ಯಾಪಾರವನ್ನ ಮಾಡ್ಲಿಕ್ಕೆ ಅಂತ ಗ್ರಾಹಕರು ಬಂದಿರ್ತಾರೆ, ತಮ್ಮ ವಾಹನಗಳನ್ನ ಪಾರ್ಕಿಂಗ್ ಲೇಔಟ್ ನಲ್ಲಿ ಹಾಕಿರ್ತಾರೆ. ಆದ್ರೆ ಎಲ್ಲ ವ್ಯಾಪಾರ ಮುಗಿಸ್ಕೊಂಡು ಬರುವಷ್ಟರಲ್ಲಿ ತಮ್ಮ ವಾಹನವೇ ಹೊರತೆಗೆಯಲು ಆಗದಿರುವಂತಹ ಪರಿಸ್ಥಿತಿಗೆ ಕೂಡ ಬಂದಿರುವಂತದ್ದು. ಒಂದೆಡೆ ಗ್ರಾಹಕರು ಈ ರೀತಿಯಾಗಿ ಪೇಚಾಡ್ತಾ ಇದ್ರೆ, ಇನ್ನು ವ್ಯಾಪಾರಿಗಳು ವ್ಯಾಪಾರ ಮುಗಿಸಿ ತಮ್ಮ ತಮ್ಮ ಗಾಡಿಗಳನ್ನ ನಿಲ್ಲಿಸಿ ಹೋಗಿದ್ರೆ ಮುಂದಿನ ದಿನಕ್ಕೆ ಅಂತ ಹೇಳಿದ್ರೆ ನಿನ್ನೆ ಆಗಿರುವಂತಹ ಘಟನೆಗೆ ಇವತ್ತು ವ್ಯಾಪಾರ ನಡೆಸಲಿಕ್ಕೆ ಆಗದೇ ಇರುವಂತಹ ಸ್ಥಿತಿಯನ್ನ ಕೂಡ ತಲುಪಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿರಾಜ್ ಜೊತೆಗೆ ಚರಣ್, Guarantee News, Bengaluru.